ಸೊ ಯಾವಾಗ ನಮಗೆ ನಮ್ಮಲ್ಲಿ ಅದ್ಭುತವಾದ ಯೋಚನೆಗಳಿರುತ್ತೋ ಆ ರಾಕ್ಷಸರು ಬರಲ್ಲ ನಮ್ಮ ಹತ್ರ, ದೇವತೆಗಳು ಬರ್ತಾರೆ. ಬಂದು ಅವರು ಅವರ ಒಂದು ಜ್ಞಾನವನ್ನು, ಅವರ ಒಂದು ಶಕ್ತಿಯನ್ನು, ಅದೇ ತರ ಒಂದು ಕ್ರಿಯೇಟಿವಿಟಿ, ಆ ಸೃಜನಾತ್ಮಕತೆಯನ್ನು ನಮಗೆ ನೀಡ್ತಾರೆ. ಅವಾಗ ಇನ್ನೂ ಒಳ್ಳೆ ಒಳ್ಳೆ ಆಗಿ ಅದ್ಭುತವಾಗಿ ನಾವು ಇಲ್ಲಿ ನಾವು ಅನುಭವಗಳನ್ನ ಪಡೀಬೋದು ಆ ಒಂದು ಆ ಶಕ್ತಿಯಿಂದ, ಅದ್ಭುತವಾದ ಒಂದು ಆ ಸೃಜನಾತ್ಮಕತೆಯಿಂದ. ಸೊ ಹಾಗಾಗಿ ನಾವು ಈ ಒಳ್ಳೆ, ಯಾವಾಗ ನಾವು ಧ್ಯಾನ ಮಾಡ್ತೀವೋ ಸಹಜವಾಗಿ ಈ ಒಳ್ಳೆ ಆಲೋಚನೆಗಳು, ಅದ್ಭುತವಾದ ಆಲೋಚನೆಗಳನ್ನೋದು ನಮ್ಮಲ್ಲಿ ಚೆನ್ನಾಗಿ ಬೆಳೀತಾ ಹೋಗುತ್ತೆ ಮಾಸ್ಟರ್ಸ್. ಅದ್ರಲ್ಲಿ ಏನೇನೂ ಗೊಂದಲ ಇಲ್ಲ. ಸೊ ಈ ಯಾವಾಗ ನಾವು ಧ್ಯಾನ ಶುರು ಮಾಡ್ತೀವೋ ಏನಾಗುತ್ತಂದ್ರೆ ನಮ್ಮಲ್ಲೇ ಸರಿ ಇಲ್ಲದ ಆಲೋಚನೆಗಳಿರುತ್ತೆ, ಸರಿ ಆದ ಆಲೋಚನೆಗಳು ಇರುತ್ತೆ. ಸೊ ಈ ಎರಡೂ ಇರುತ್ತೆ. ಈ ಎರಡರ ಮಧ್ಯೆ ಒಂದು ಫೈಟ್ ನಡೀತಾ ಇರುತ್ತೆ ಅಲ್ವಾ? ಒಂದೇನೋ ಒಂದ್ ಕಡೆ ಏನೋ ಅದ್ಭುತವಾದ ಆಲೋಚನೆಗಳು, ಇನ್ನೊಂದು ಕಡೆ ಏನೋ ಸರಿ ಅಲ್ಲದ ಆಲೋಚನೆಗಳು. ಇನ್ ನಾವು ಹಿಂದಿನ ಜನ್ಮದಿಂದ ತಗೊಂಡ್ ಬಂದಿರೋದು, ಇಲ್ಲ ಅಂದ್ರೆ ಈ ಸೊಸೈಟಿಯಿಂದ ನಮಗೆ ಆಲ್ರೆಡಿ ಬಂದಿರೋದು, ಇಂಥದೆಲ್ಲ ಒಂದು ಕಡೆ ಇರುತ್ತೆ. ಒಂದು ಕಡೆ ಅದ್ಭುತವಾದ ಆಲೋಚನೆಗಳು, ಈ ಜ್ಞಾನ ನಾವು ಹೆಚ್ಚಿಸ್ಕೊಂತಾ ಇದ್ದೀವಿ. ಸೊ ಇದ್ರಿಂದ ಬಂದಿರುವಂತ ಅದ್ಭುತವಾದ ಆಲೋಚನೆಗಳು ಒಂದು ಕಡೆ, ಇದು ಇನ್ನೊಂದು ಕಡೆ. ಸೊ ಯಾವಾಗ್ಲೂ ಕೂಡ ಇದರ ಮಧ್ಯೆ ಫೈಟ್ ಅನ್ನೋದು ನಡೀತಾನೆ ಇರುತ್ತೆ, ನಡೀತಾನೆ ಇರುತ್ತೆ. ಸೊ ಯಾವಾಗ ನಾವು ನಮ್ಮ ಒಂದು ಒಳ್ಳೆ ಯೋಚನೆಗಳನ್ನ ಹೆಚ್ಚು ಮಾಡ್ಕೊಂತೀವೋ ಅವಾಗ ಆಟೋಮ್ಯಾಟಿಕಲಿ ಇದಕ್ಕೆ ಶಕ್ತಿ ಅನ್ನೋದು ಇರೋದಿಲ್ಲ. ಇಲ್ಲಾಂದ್ರೆ ಈ ಫೈಟ್ ಅನ್ನೋದು ಯಾವಾಗ್ಲೂ ಕೂಡ ನಡೀತಾನೆ ಇರುತ್ತೆ, ಅದಕ್ಕೆ ಎಂಡ್ ಅನ್ನೋದೇ ಇರೋದಿಲ್ಲ. ಸೊ ನಾವು ಮಾಡ್ಬೇಕಾಗಿರೋದು ಒಂದೇ, ಧ್ಯಾನ ಮಾಡ್ತಾ ಅದ್ಭುತವಾದ ಯೋಚನೆಗಳನ್ನ ಹೆಚ್ಚು ಮಾಡ್ಕೊಂತಾ ಹೋಗ್ಬೇಕು. ಆಗ ಈ ಸರಿಯಲ್ಲದ ಯೋಚನೆಗಳಿಗೆ ಶಕ್ತಿ ಕಮ್ಮಿ ಆಗ್ತಾ ಆಗ್ತಾ ಕೊನೆಗೆ ನಿಸ್ಸಾರವಾಗ್ಬಿಡತ್ತೆ. ಸೊ ಎಷ್ಟು ಆಲೋಚನೆಗಳು ಬರ್ಬೋದು ಆಮೇಲೆ, ಆದ್ರೆ ನಾವು ಅದಕ್ಕೆ ಏನೇನು ಅದರ ಕಡೆ ಗಮನ ಕೊಡೋದಿಲ್ಲ. ಗಮನ ಕೊಡದೆ ಇದ್ದಾಗ ಏನಾಗುತ್ತೆ, ಹೋಗ್ಬಿಡುತ್ತೆ. ಓ, ಇಲ್ಲಿ ನನಗೆ ಏನು ಸಿಗ್ತಾ ಇಲ್ಲ, ಇಲ್ಲಿ ನನಗೆ ಏನು ಊಟ ಸಿಗ್ತಾ ಇಲ್ಲ ಅಂತ ಅದು ರಿವರ್ಸ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಈ ತರ ನಾವು ಪ್ರತಿ ಕ್ಷಣ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು. ಆಗ ಸಹಜವಾಗಿ ನಮ್ಮಲ್ಲಿರುವ ಅನಾವಶ್ಯಕವಾದ ಯೋಚನೆಗಳನ್ನೋದು ಕಡಿಮೆ ಆಗುತ್ತೆ. ಸೊ ಈ ಮನಸ್ಸನ್ನೋದೇ ಮುಖ್ಯ ಕಾರಣ ಮಾಸ್ಟರ್ಸ್. ಈ ಮನಸ್ಸನ್ನು ನಾವು ನಮ್ಮ ಹಿಡಿತಕ್ಕೆ ತಗೊಂಡ್ ಬರ್ಬೇಕು, ಫ್ರೆಂಡ್ಶಿಪ್ ಮಾಡ್ಬೇಕು ಅದ್ರ ಜೊತೆಗೆ. ನನಗೆ ಯಾವ ತರ ಕೂಡ ನನ್ನಲ್ಲಿ ಒಂದು ನಕಾರಾತ್ಮಕವಾದ ಯೋಚನೆ ಕೂಡ ನನಗೆ ಬೇಡ ಅಂತ ನಾವು ಸ್ಟ್ರಾಂಗ್ ಆಗಿ ನಿರ್ಧಾರ ತಗೊಂಡ್ರೆ ಅದು ಬಂದ್ರೆ ನಾವು ಆ ಎಂಟ್ರಿ ಅನ್ನೋದು ಕೊಡೋದಿಲ್ಲ. ಇಲ್ಲ ನಾವು ಸ್ವಲ್ಪ ಲೂಸ್ ಆಗಿದ್ದೀವಿ ಅಂದ್ರೆ, ಆ ಜಾಗರೂಕತೆ ಇಲ್ಲದೆ ಇದೀವಿ ಅನ್ಕೊಂಡ್ರೆ ಅಂದ್ರೆ ಆಗ ಅದಕ್ಕೆ ರೂಟ್ ಸಿಗುತ್ತೆ, ಚೆನ್ನಾಗಿ ಬಂದು ನಮ್ಮಲ್ಲಿ ಸೇರ್ಬಿಡುತ್ತೆ. ಅದಕ್ಕೆ ನಾವು ತುಂಬಾನೇ ಈ ಮನಸ್ಸನ್ನು ನಮ್ಮ ಹತೋಟಿಯಲ್ಲಿ ಇಟ್ಕೋಬೇಕು. ಈ ಮನಸ್ಸಿನ ಜೊತೆ ಫ್ರೆಂಡ್ಶಿಪ್ ಮಾಡ್ಬೇಕು. ಯಾವಾಗ್ಲೂ ನಮ್ಮ ಜೊತೆ, ನಮ್ಮ ಫ್ರೆಂಡ್ಸ್ ಜೊತೆ ನಾವು ಹೇಗೆ ಮಾತಾಡ್ತಾ ಇರ್ತೀವೋ ನಮ್ಮ ಮನಸ್ಸಿನ ಜೊತೆ ಕೂಡ ನಾವು ಮಾತಾಡ್ಕೋಬೇಕು ಪ್ರತಿನಿತ್ಯ. ನೋಡಿ, ನನಗೆ ಇಂಥ ಆಲೋಚನೆಗಳು ನಮಗೆ ಬೇಡ, ನಮ್ಗೆ ಯಾವ ತರಾನೂ ಕೂಡ ಅದು ಸಹಾಯ ಆಗಲ್ಲ ನಮ್ಮ ಒಂದು ಬೆಳವಣಿಗೆಗೆ, ಸೊ ನಮ್ಗೆ ಇದು ಬೇಡವೇ ಬೇಡ ಅಂತ ಈ ತರ ಯಾವಾಗ ನಾವು ಅದರ ಜೊತೆ ಫ್ರೆಂಡ್ಶಿಪ್ ಮಾಡ್ತೀವೋ ನಿಧಾನಕ್ಕೆ ಅದು ನಮ್ಮ ಕಡೆ ತಿರುಗುತ್ತೆ, ಸತ್ಯದ ಕಡೆ ತಿರುಗುತ್ತೆ, ಆ ಬುದ್ಧತ್ವದ ಕಡೆ ತಿರುಗುತ್ತೆ. ಆಗ ಎಂಥದೇ ಯೋಚನೆಗಳು ಬರ್ಲಿ ನಮ್ಗದನ್ನು ಏನೇನು ಎಫೆಕ್ಟ್ ಮಾಡಲ್ಲ. ಆದ್ರೆ ನಮ್ಮ ಮನಸ್ಸು ವೀಕ್ ಆಗಿದ್ರೆ ಎಂಥ ಯೋಚನೆ ಬಂದ್ರೂ ಕೂಡ ಅದರ ಜೊತೆಗೆ ನಮ್ಮ ಭಾವೋದ್ವೇಗಗಳನ್ನ ನಾವು ಆಡ್ ಮಾಡ್ತೀವಿ ಅಲ್ವಾ? ಒಂದು ಪಕ್ಕದವ್ರ ದುಃಖವಾಗಿದ್ರೆ ನಮಗೂ ಕೂಡ ದುಃಖ ಬಂದ್ಬಿಡುತ್ತೆ. ಯಾಕಂದ್ರೆ ಆಲ್ರೆಡಿ ನಮ್ಗೆ ಆ ಇಮೋಷನ್ ಅನ್ನೋದು ಒಳಗೆ ಇದೆ, ಆ ವೀಕ್ನೆಸ್ ಅನ್ನೋದು ಒಳಗೆ ಇದೆ, ನಾವು ಅದ್ರ ಜೊತೆ ಆಡ್ ಆಗ್ಬಿಡ್ತೀವಿ. ಈ ತರ ಏನ್ ಬಂದ್ರು ಅದ್ರ ಜೊತೆ ಆಡ್ ಆಗ್ತೀವಿ. ಸೊ ಪ್ರತಿ ಕ್ಷಣ ನಾವು ಜಾಗರೂಕತೆಯಿಂದ ಇರ್ಬೇಕು, ಪಾಸಿಟಿವ್ ಥಾಟ್ ಇಂದ ಇರ್ಬೇಕು. ಸೊ ನೀವು ಸಪೋಸ್ ಎಲ್ಲೋ ಹೋಗ್ತಾ ಇದ್ದೀರಿ, ಏನೋ ಕೆಲಸದಿಂದ ಹೋಗ್ತಾ ಇದ್ದೀರಿ, ನಮ್ಮ ಯೋಚನೆ ಹೇಗಿರ್ಬೇಕು? ಇವತ್ತು ನನ್ನ ಕೆಲಸ ಅದ್ಭುತವಾಗಿ ಆಗ್ಬಿಡುತ್ತೆ, ಸಮಯಕ್ಕಿಂತ ಮುಂಚೆನೆ ನನಗೆ ಆಪರ್ಚುನಿಟಿ ಸಿಗ್ಬಿಡುತ್ತೆ, ನನ್ನ ಕೆಲಸ ಆಗ್ಬಿಡುತ್ತೆ. ಒಂದು 5 ನಿಮಿಷ ಧ್ಯಾನ ಮಾಡ್ಕೊಂಡು ಆರಾಮಾಗಿ ನಾವು ಆ ಜಾಗಕ್ಕೆ ಹೋಗಿದೀವಿ ಅನ್ಕೊಳ್ಳಿ. ನಾವು ಅನ್ಕೊಂಡೇ ಇರೋದಿಲ್ಲ, ತುಂಬಾ ಕ್ಯೂ ಇರುತ್ತೆ, ಆದ್ರೆ ನಮ್ಗೆ ಮಾತ್ರ ಯಾವ್ದೋ ಒಂಥರ ಆಪರ್ಚುನಿಟಿ ಸಿಗುತ್ತೆ, ನಮ್ ಕೆಲ್ಸ ಆಗ್ಬಿಡುತ್ತೆ, ನಾವ್ ಬಂದ್ಬಿಡ್ತೀವಿ. ಓಕೆ, ಸೊ ಈ ತರ ಪ್ರತಿ ಕ್ಷಣ ನಮ್ಮ ಥಾಟ್ ಅನ್ನು ನಾವು ಚೆಕ್ ಮಾಡ್ಕೋಬೇಕು, ಎಲ್ಲಿ ನೆಗೆಟಿವ್ ಬರಬಾರ್ದು. ಅದೇ ಸಮಯದಲ್ಲಿ ನೀವು ಈ ತರ ಥಿಂಕ್ ಮಾಡಿದಿರಿ ಅನ್ಕೊಳ್ಳಿ, ಅಮ್ಮೋ ಇವತ್ತು ತುಂಬಾ ರಶ್ ಇರುತ್ತೆ, ನನ್ನ ಡೇ ಎಲ್ಲ ಹೋಗ್ಬಿಡುತ್ತೆ, ನನ್ ಧ್ಯಾನ ಮಾಡಕ್ಕಾಗಲ್ಲ, ಇವತ್ ಸತ್ಸಂಗ ಇದೆ ಅದನ್ನು ನಾನ್ ಮಿಸ್ ಮಾಡ್ಕೊಂತೀನಿ, ಈ ತರ ಯೋಚನೆ ಮಾಡಿದ್ರೆ ಖಂಡಿತ ಏನಾಗುತ್ತೆ, ಇನ್ನ ಲೇಟ್ ಆಗುತ್ತೆ. ಖಂಡಿತ ನೀವೇನ್ ಅನ್ಕೊಂಡಿದ್ರು ಅದೇ ಆಗುತ್ತೆ. ಸೊ ಪ್ರತಿ ಕ್ಷಣ ನಮ್ಮ ಥಾಟ್ ಮಿರಾಕ್ಯುಲಸ್ ಆಗಿರ್ಬೇಕು. ನಾನು ಏನ್ ಕೆಲ್ಸ ಮಾಡಿದ್ರು ಇನ್ನೊಬ್ಬರಿಗೆ ಸಹಾಯಕಾರಿ ಆಗಿರ್ಬೇಕು. ನಾನು ಇವತ್ತು ಈ ಒಂದು ಕೆಲಸವನ್ನ ಬೇಗ ಮುಗಿಸ್ಕೊಂಡು ನಾನು ಧ್ಯಾನ ಪ್ರಚಾರಕ್ಕೆ ಹೋಗ್ಬೇಕು, ನಾನು ಹೋಗಿ ನಾನು ನಮ್ಮ ಹಳ್ಳಿಯಲ್ಲಿ ಪಾಂಪ್ಲೆಟ್ಸ್ ಕೊಡ್ಬೇಕು. ಈ ತರ ನೀವು ಆ ಟ್ರೂತ್ ಅನ್ನು ಆಡ್ ಮಾಡ್ಕೊಂತಾ ಇರುವಾಗ ನಿಮ್ಮ ಪ್ರತಿ ಯೋಚನೆಯಲ್ಲಿ ನಿಮ್ಮ ಕೆಲಸಗಳು ತುಂಬಾ ಈಸಿಯಾಗಿ ನಡೆದೋಗ್ತಾ ಇರತ್ತೆ. ಯಾಕಂದ್ರೆ ನಿಮ್ಮ ಗಮನ ಯಾವ ಕಡೆ ಇದೆ? ಬುದ್ಧತ್ವದ ಕಡೆ ಇದೆ. ನಿಮ್ಮನ್ನು ನೀವು ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳೋ ಕಡೆ ಇದೆ, ಇನ್ನೊಬ್ಬರಿಗೆ ಸಹಾಯ ಮಾಡೋ ಕಡೆ ಇದೆ. ಸೊ ಆಗ ನೇಚರ್ ಕೂಡ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ನಿಮ್ಮ ಪ್ರತಿಯೊಂದು ಕೆಲಸ ಈಸಿ ಆಗ್ಬಿಡುತ್ತೆ. ಪ್ರಾಪಂಚಿಕವಾದ ಕೆಲಸಗಳು ಈಸಿ ಆಗತ್ತೆ. ಆಗ ನಾವು ನಮ್ಮ ಧ್ಯಾನದಲ್ಲಿ ತೊಡಗಬಹುದು, ಇಲ್ಲ ಅಂದ್ರೆ ಧ್ಯಾನ ಪ್ರಚಾರದ ಕಾರ್ಯಕ್ರಮದಲ್ಲಿ ತೊಡಗ್ಬೋದು. ಸೊ ಯಾವಾಗ್ಲೂ ಕೂಡ ನಮ್ಮ ಯೋಚನೆ ಆ ತರ ಇರ್ಬೇಕು. ನಾನು ಇವಾಗ ಅಡಿಗೆ ಮಾಡ್ತಾ ಇದ್ದೀನಿ, ಈ ಅಡಿಗೆ ಮುಖಾಂತರ ನನ್ನ ಶಕ್ತಿ ಹೋಗಿ ಅವರಲ್ಲಿ ಬದಲಾವಣೆ ಬರುತ್ತೆ. ಮಾಂಸಾಹಾರಿಗಳು ಸಹ ಸಸ್ಯಾಹಾರಿಗಳಾಗ್ಬಿಡ್ತಾರೆ ಇದು ತಿಂದ್ರೆ. ಇಂಥ ಯೋಚನೆಗಳಿರ್ಬೇಕು ನಮ್ಗೆ. ನಾನು ಒಬ್ಬರನ್ನು ನೋಡಿದ್ರೆ ಈ ನನ್ನ ಒಂದು ಶಕ್ತಿ ತರಂಗಗಳು ಹೋಗಿ ಅವರಲ್ಲಿರುವ ಪ್ರತಿಯೊಬ್ಬರಲ್ಲಿರುವ ಆತ್ಮಶಕ್ತಿ ಉತ್ತೇಜನ ಆಗುತ್ತೆ. ನಾವು ಎಲ್ಲಾದ್ರೂ ಹೋಗಿದೀವಿ, ಏನೋ ಒಬ್ಬರ ಜೊತೆ ಮಾತಾಡ್ತಾ ಇದೀವಿ, ನಮ್ಮ ಮಾತುಗಳ ಮೂಲಕ ಆ ಶಕ್ತಿ ಹೋಗ್ಲಿ, ನಾನು ಏನೇ ಮಾಡ್ಲಿ ಅದು ಲೋಕ ಕಲ್ಯಾಣಕ್ಕೆ ಉಪಯೋಗ ಆಗ್ಬೇಕು, ಇನ್ನೊಬ್ಬರಿಗೆ ಸಹಾಯ ಆಗ್ಬೇಕು. ಇಂತಹ ಯೋಚನೆಗಳಿದ್ದಾಗ ನಮ್ಮ ಸುತ್ತಲೂ ಅದ್ಭುತವಾದ ಪ್ರಪಂಚ ನಿರ್ಮಾಣ ಆಗುತ್ತೆ ಮಾಸ್ಟರ್ಸ್. ಸೊ ಪ್ರತಿ ಕ್ಷಣ ನಮ್ಮ ಯೋಚನೆ ಹೇಗಿರ್ಬೇಕು ಅನ್ನೋದನ್ನ ನಾವು ಗಮನಿಸ್ಕೋಬೇಕು. ನಮ್ಮ ಯೋಚನೆ ಅಂತಾನೆ ನಮ್ಮ ಜೀವನ ಇರುತ್ತೆ. ನಮ್ಮ ಜೀವನ ಅದ್ಭುತವಾಗಿ ಬದಲಾಗ್ಬೇಕು ಅಂದ್ರೆ ನಮ್ಮ ಯೋಚನೆಗಳು ಉನ್ನತವಾಗಿರ್ಬೇಕು, ಒಬ್ಬರಿಗೆ ಸಹಾಯ ಮಾಡುವ ಅಂತಾಗಿರ್ಬೇಕು, ಲೋಕ ಕಲ್ಯಾಣಕರವಾಗಿ ಇರ್ಬೇಕು. ಆಗ ನಮ್ಮ ಜೀವನ ತುಂಬಾ ಅದ್ಭುತವಾಗಿರುತ್ತೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಷ್ಟೆಷ್ಟೋ ಅನುಭವಗಳು, ಹೊಸ ಹೊಸ ಅನುಭವಗಳು ಕೊಡುತ್ತೆ ನಮಗೆ ಪ್ರಕೃತಿ. ಆದ್ರೆ ಪ್ರತಿ ಕ್ಷಣ ನಮ್ಮ ಯೋಚನೆ ಅಷ್ಟೇ ಉನ್ನತವಾಗಿರ್ಬೇಕು. ಒಂದು ಚೂರು ಕೂಡ ಆ ನಕಾರಾತ್ಮಕ ಯೋಚನೆ ಬರೋದಕ್ಕೆ ನಾವು ಆಪರ್ಚುನಿಟಿ ಕೊಡಬಾರ್ದು. ಕೊಟ್ರೆ ಅಷ್ಟೇ, ನಾವು ಯಾವಾಗ ಜಾಗರೂಕತೆ ಇರೋದಿಲ್ಲವೋ ಅದು ಸೇರ್ಬಿಡುತ್ತೆ. ಮತ್ತೆ ಮತ್ತೆ ಅದು ನಮ್ಮ ಒಳಗೆ ಇದ್ದು ಆ ಶಕ್ತಿ ತಗೊಳ್ತಾ ತಗೊಳ್ತಾ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ ಮಾಸ್ಟರ್ಸ್. ಸೊ ಪ್ರತಿ ಕ್ಷಣ ನನ್ನ ನೋಟದಿಂದ, ನನ್ನ ಮಾತಿನಿಂದ, ನನ್ನ ಹಾಡುನಿಂದ, ನಾನು ಮಾಡೋ ಪ್ರತಿಯೊಂದು ಕೆಲಸದಿಂದ, ನನ್ನ ಧ್ಯಾನದ ಮುಖಾಂತರ, ನನ್ನ ಒಂದು ಸತ್ಸಂಗದ ಮುಖಾಂತರ ಲಕ್ಷಾಂತರ ಜನರು ಅಜ್ಞಾನದಿಂದ ಹೊರಗ್ ಬರ್ಬೇಕು. ಅವರೂ ಕೂಡ ಅವರನ್ನು ತಿಳ್ಕೋಬೇಕು, ಸಸ್ಯಾಹಾರಿಗಳಾಗ್ಬೇಕು. ಇಂಥ ಯೋಚನೆಗಳಿರ್ಬೇಕು ನಮ್ಗೆ ಯಾವಾಗೂ. ನನಗೆ ಪ್ರತಿ ಕ್ಷಣ ನಾನು ಅನ್ಕೊಂತೀನಿ, ನನ್ನ ಈ ಕೆಲಸ ಬೇಗ ಮುಗಿಬೇಕು, ನಾನೊಬ್ಬರಿಗೆ ಕ್ಲಾಸ್ ತಗೋಬೇಕು, ಇಲ್ಲಾಂದ್ರೆ ನಾನೊಂದು ಒಳ್ಳೆ ಪುಸ್ತಕ ಓದ್ಬೇಕು, ಇಲ್ಲಾಂದ್ರೆ ನಾನೊಂದು ಸಂಗೀತ ಅಭ್ಯಾಸ ಮಾಡ್ಬೇಕು ಅನ್ಕೊಂತೀನ. ನನಗೆ ಗೊತ್ತಿಲ್ದೇನೆ ಪ್ರತಿಯೊಂದು ಕೆಲಸಗಳು ಕೂಡ ಸಲೀಸಾಗಿ ಆಗ್ಬಿಡುತ್ತೆ.
ನಾನು ಎಲ್ಲಾದ್ರೂ ಹೋಗ್ಬೇಕು, ನನಗೇನಾದ್ರೂ ಒಂದು ಡ್ರೆಸ್ ತಗೊಂಡ್ ಬರ್ಬೇಕು, ಇವತ್ತು ನಾನು ಬೇಗ ಹೋಗಿ ಒಂದು ಒಳ್ಳೆ ಡ್ರೆಸ್ ತಗೊಂಡ್ ಬಂದ್ಬಿಡ್ತೀನಿ, ಆದ್ಮೇಲೆ ನಾನು ಈ ಕೆಲ್ಸ ಮಾಡ್ಬೇಕು, ಇಂಥ ಯೋಚನೆ ಇರುತ್ತೆ. ಈಸಿಯಾಗಿ ಆಗ್ಬಿಡುತ್ತೆ. ಒಂದ್ 5 ನಿಮಿಷ ಧ್ಯಾನ ಮಾಡೋದು, ಹೋಗೋದು, ಪ್ರತಿಯೊಂದು ರೂಟು ನಮ್ಗೆ ಓಪನ್ ಆಗ್ಬಿಡುತ್ತೆ ಮಾಸ್ಟರ್ಸ್. ಸೊ ಈ ತರ ಕ್ಷಣ ಕ್ಷಣ ಕೂಡ ನಾವು ಜಾಗರೂಕತೆಯಿಂದ ಇರೋಣ ಮಾಸ್ಟರ್ಸ್. ಇನ್ನು ಯಾರಾದ್ರೂ ಸಹ ನಾನು ಎಷ್ಟು ಧ್ಯಾನ ಮಾಡಿದ್ರು, ಎಷ್ಟು ಸಕಾರಾತ್ಮಕವಾಗಿದ್ರೂ ಕೂಡ ನನ್ನ ಜೀವನ ಸರಿ ಆಗ್ತಾ ಇಲ್ಲ ಅಂದ್ರೆ ನಾವು ಹಿಂದಿನ ಜನ್ಮದಲ್ಲಿ ಅಷ್ಟು ಬ್ಯಾಲೆನ್ಸ್ ತಗೊಂಡ್ ಬಂದಿದೀವಿ, ಅಷ್ಟು ಕರ್ಮ ನಾವು ತಗೊಂಡ್ ಬಂದಿದೀವಿ. ಟೈಮ್ ತಗೊಳುತ್ತೆ, ಪೇಷನ್ಸ್ ಇಂದ ನಾವ್ ಇರೋಣ. ಇನ್ನ ಯಾವ ಪದ್ಧತಿಗಳು ನಮಗೆ ಬೇಕಾಗಿಲ್ಲ. ನಾವು ಸರಿ ಮಾಡ್ಕೋಬೇಕಾಗಿರೋದು ನಮ್ಮ ಯೋಚನೆಗಳನ್ನ, ನಮ್ಮ ಮನಸ್ಸನ್ನು. ಅದಕ್ಕೆ ಬೇಕಾಗಿರೋದು ಕೇವಲ ನಮ್ಮ ಸಹಜವಾದ ಉಸಿರಾಟದ ಮೇಲೆ ಗಮನ ಅಷ್ಟೇ. ಇನ್ನ ಯಾವ ಪ್ರಾಸೆಸ್ಗಳು ಏನೂ ಬೇಕಾಗಿಲ್ಲ. ಸಬ್ ಕಾನ್ಶಿಯಸ್ ಮೈಂಡ್ ನ ಆಕ್ಸೆಸ್ ಮಾಡ್ಬೇಕು ಅಂತ ಹೇಳ್ತಾರೆ. ಸಬ್ ಕಾನ್ಶಿಯಸ್ ಮೈಂಡ್ ಅನ್ನೋದು ಕೋಟಾನುಕೋಟಿ ಜನ್ಮಗಳಿಂದ ಅದು ಇದೆ. ಅದು ಹೋಗಿ ಓಪನ್ ಮಾಡಿದ್ರೆ ಎಲ್ಲಾ ಬಂದ್ಬಿಡುತ್ತೆ ಹೊರಗೆ. ಸರಿ ಅಲ್ಲದು ಎಲ್ಲಾ ಕೂಡ ಎಲ್ಲಾ ಇರುತ್ತೆ ಅದ್ರಲ್ಲಿ. ಅದು ಅದಕ್ಕೆ ನಮ್ಗೆ ಯಾವ ಪ್ರಾಸೆಸ್ಗಳು ಬೇಕಾಗಿಲ್ಲ. ಕೇವಲ ಕೂರೋದು ಕೂರೋದು, ಸಹಜವಾದ ಶ್ವಾಸದ ಮೇಲೆ ಗಮನ ಇಡೋದು, ಇದೊಂದೇ ಸಾಕು. ನಮ್ಮ ಎಲ್ಲಾ ಕರ್ಮಗಳಿಂದ, ನಮ್ಮ ಸರಿ ಅಲ್ಲದ ಈ ಒಂದು ಯೋಚನಾ ರೂಪಗಳಿಂದ ಎಲ್ಲಾದರಿಂದ ನಾವು ಹೊರಗ್ ಬರ್ತೀವಿ. ರೂಟ್ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ ಪತ್ರೀಜಿ. ಆದರೆ ಎಷ್ಟೇ ಕಷ್ಟಗಳು ಬಂದರೂ, ಎಷ್ಟೇ ನಮಗೆ ಏನೇ ಇದ್ದರೂ ಅದನ್ನ ಸಹಿಸ್ಕೊಳ್ತಾ ನಾವು ಜಾಗರೂಕತೆಯಿಂದ ಈ ನೌಕೆಯಲ್ಲಿ ಇರ್ಬೇಕು, ಈ ದೋಣಿಯಲ್ಲಿ ನಾವು ಪ್ರಯಾಣ ಮಾಡ್ಬೇಕಷ್ಟೇ, ಇನ್ನೇನೂ ಬೇಕಾಗಿಲ್ಲ. ಮಿಕ್ಕಿದ್ದೆಲ್ಲ ಕೂಡ ಸಹಜವಾಗಿ 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ, 10 ವರ್ಷ, 20 ವರ್ಷ, 30 ವರ್ಷ ಈ ಪ್ರಯಾಣದಲ್ಲಿ ಸಾಕ್ತಾ ಹೋಗ್ಬೇಕು ಅಷ್ಟೇ. ಪತ್ರೀಜಿ ಅವ್ರು ಏನ್ ಹೇಳಿದ್ರು ಅದನ್ನ ಆಚರಣೆ ಮಾಡ್ತಾ, ಸೊ ಆಗ ಪ್ರತಿಯೊಂದು ಕೂಡ ಆಗ್ತಾ ಇರುತ್ತೆ ಮಾಸ್ಟರ್ಸ್. ಸಮಯ ಬೇಕು ಪ್ರತಿಯೊಂದಕ್ಕೂ ಕೂಡ, ಸಹನೆಯಿಂದ ಇರ್ಬೇಕು ನಾವು. ಸೊ ಇದನ್ನೇ ನಾನು ಕಲ್ತಿದ್ದೀನಿ ಮಾಸ್ಟರ್ಸ್. ಈ ಒಂದು 20 ವರ್ಷಗಳ ಈ ಧ್ಯಾನ ಪ್ರಯಾಣದಲ್ಲಿ ನಾನು ಇದನ್ನ ಕಲ್ತಿದ್ದೀನಿ. ಈ ನಮ್ಮ ಯೋಚನೆಗಳ ಮೇಲೆ ಎಷ್ಟು ನಾವು ಜಾಗರೂಕತೆಯಿಂದ ಇರ್ಬೇಕು ಅನ್ನೋದನ್ನ ನಾನು ಪತ್ರೀಜಿ ಅವರಿಂದ ಅದೇ ತರ ಎಷ್ಟೋ ಮಾಸ್ಟರ್ಸ್ ಇಂದ ನಾನು ಕಲ್ತಿದ್ದೀನಿ, ಇನ್ನ ಕಲಿತಾನೇ ಇದ್ದೀನಿ.